ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ನಾನು ಈ ಥರ ಯಾವ ಥರ ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಯಾವ ಥರ ಸ್ಟಿಚ್ ಮಾಡಿದ್ದೀನಿ ಅಂತ ಬ್ಲೌಸ್ ಇದು. ಅಂದರೆ ಈ ಸತಿ ತುಂಬ ಬೋಟ್ ನೆಕ್ ಡಿಸೈನ್ಸಲ್ಲೇ ಪ್ಯಾಚ್ ವರ್ಕ್ ಡಿಸೈನ್ಸ್ ಮಾಡಿಸ್ಕೊಂಡಿದ್ದಾರೆ. ಒಬ್ಬರೇ ಕಸ್ಟಮರು 4 ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸಲ್ಲೇ ಮಾಡಿಸ್ಕೊಂಡಿದ್ದಾರೆ ನೋಡಿ. ಇದು green colour blouse sari, pink colour border ಇದೆ. ಸೀರೆಗೆ ಬ್ಲೌಸ್ ಈ ಥರ ಕೊಟ್ಟಿದ್ದಾರೆ. ಇವರು ಬೋಟ್ ನೆಕ್ ಡಿಸೈನ್ಸಲ್ಲಿ ಲೇಸ್ ಬಾರ್ಡ್ರಲ್ಲೇ ಡಿಸೈನ್ಸ್ ಮಾಡಿಸ್ಕೊಂಡಿದ್ದಾರೆ. ಇದು ನೋಡಿ ಫ್ರೆಂಡ್, ಮುಂದೆಗಡೆ ಹಾರ್ಟ್ ಶೇಪ್ ಬರುತ್ತೆ. ಸ್ಲೀವ್ ಲೆಂತ್ ಇವ್ರದ್ದು 9.5 ಬರುತ್ತೆ. ಇವ್ರದ್ದು ಆಲ್ಮೋಸ್ಟ್ 4 ಬ್ಲೌಸ್ ಸ್ಲೀವ್ ಲೆಂತು ಹಾಗೆ ಬರುತ್ತೆ. ಹಿಂದೆಗಡೆ ಈ ಥರ ಡಿಸೈನ್ ಮಾಡಿಕೊಡಿ ಬಾರ್ಡ್ರಲ್ಲಿ ಅಂತ ಹೇಳಿದರು. ಕೆಳಗಡೆ ಸಣ್ಣ ಬಾರ್ಡ್ರ್ ಇತ್ತು, ಅದನ್ನು ಕಟ್ ಮಾಡಿ ಈ ಥರ ಕಟ್ ವರ್ಕ್ ಡಿಸೈನ್ಸ್ ಮಾಡಿದ್ದೀನಿ. ಮತ್ತು ಅವರು ಹಿಂದೆಗಡೆ ಪ್ಯಾಟರ್ನಲ್ಲಿ ಹುಕ್ಸಿತ್ತು. ಇವ್ರು ನನಗೆ ಬ್ಲೌಸಸ್ ಎಲ್ಲದಕ್ಕೂ ದಾರ ಹಾಕ್ಕೊಟ್ಬಿಡಿ ಅಂತ ಹೇಳಿದರು. ಮತ್ತು ತುಂಬ ಚೆನ್ನಾಗಿ ಬಂತು ಡಿಸೈನ್ಸ್ ಇದು. ಇದು ನೋಡಿ ಎರಡು ಕಲರ್ ಸ್ಯಾರಿ ಇದು, ಬ್ಲ್ಯಾಕ್ ಕಲರು ಮತ್ತು ಪಿಂಕ್ ಕಲರು. ಬ್ಲ್ಯಾಕ್ ಕಲರಲ್ಲಿ ಗೋಲ್ಡ್ ಕಲರ್ ಚೆಕ್ಸ್ ಇದೆ. ಸೆಂಟ್ರಲ್ಲಿ ಡಬಲ್ ಬಾರ್ಡ್ರ್ ಬಂದಿದೆ, ಮೇಲೆ ಕೆಳಗಡೆ ಸಿಂಗಲ್ ಬಾರ್ಡ್ರ್ ಬಂದಿದೆ. ನೋಡಿ ಬ್ಲೌಸ್ ಸಹ ಈ ಥರ ಕೊಟ್ಟಿದ್ದಾರೆ. ಸ್ಯಾರಿ ಪಿಂಕ್ ಕಲರ್ ಇದೆ ಅಲ್ಲ, ಆ ಕಲರ್ ಬ್ಲೌಸೇ ಕೊಟ್ಟಿದ್ದಾರೆ ಇವರು. ಈ ಕಸ್ಟಮರು ಸಹ ಡಿಸೈನ್ಸ್ ಅವರೇ ತೋರಿಸಿದ್ರು. ಇವರು ಮುಂದೆಗಡೆ ಕಟ್ ವರ್ಕ್ ಮಾಡಿದ್ದೀನಿ, ಹಿಂದೆ ಈ ಕಡೆ ಈ ಕಡೆ ಎರಡು ಸೈಡು ಸಹ ಬಾರ್ಡ್ರ್ ಕೊಟ್ಟಿದ್ದೀನಿ ನಾನು. ಇವ್ರದ್ದು ಸ್ಲೀವ್ ಬಂದು 9 ಇಂಚ್ ಬರುತ್ತೆ. ಬ್ಯಾಕಲ್ಲಿ ಈ ಥರ ನನಗೆ ಕಟ್ ವರ್ಕ್ ಡಿಸೈನ್ ಮಾಡಿಕೊಡಿ ಮತ್ತು ಲೇಸ್ ಹಾಕ್ಕೊಡಿ, ಕೆಳಗಡೆ ಬಾರ್ಡ್ರ್ ಹಾಕ್ಕೊಡಿ ಅಂತ ಹೇಳಿದರು. ಹಾಕ್ಕೊಟ್ಟಿದ್ದೀನಿ ನೋಡಿ ಯಾವ ಥರ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಅದೆಲ್ಲ ಪೈಪಿಂಗ್ ಮಾಡಿದ್ದೀನಿ. ಮತ್ತು ಹಿಂದೆ ಕಟ್ಟೋಕ್ಕೆ ಬೋ ಹೇಳಿದರು, ಫ್ಲವರ್ ಹೇಳಿದರು. ಸೇಮ್ ಇದೇ ಥರನೇ ಫ್ಲವರ್ ಹೇಳಿದರು ನನಗೆ. ನಾನು ಅದೇ ಥರನೇ ಫ್ಲವರ್ ಮಾಡಿದ್ದೀನಿ ಅವರಿಗೆ. ತುಂಬ ಚೆನ್ನಾಗಿ ಬಂತು ಡಿಸೈನ್ಸ್ ಇದ್ದು. ಒಬ್ಬರೇ ಕಸ್ಟಮರು 4 ಬ್ಲೌಸಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸ್ ಹೇಳಿದರು. ಮದುವೆ ಒಳ್ಳೆ ಹೋಗಬೇಕು, ನನಗೆ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಇದು ನೋಡಿ ಮೆರೂನ್ ಕಲರು ಮತ್ತು ಸಿಲ್ವರ್ ಕಲರ್ ಮಿಕ್ಸಿಂಗ್ ಸ್ಯಾರಿ ಇದು. Pink maroon colour border ಯಾವ ಕಲರ್ ಬಂದಿದೆಯೋ ಬ್ಲೌಸ್ ಪೀಸ್ ಸಹ ಅದೇ ಕಲರೇ ಬಂದಿದೆ. ಮುಂದೆಗಡೆ ಹಾರ್ಟ್ ಶೇಪ್ ಹೇಳಿದ್ರು, ಇದು ಮುಂದೆಗಡೆ ಓಪನ್ ಇರೋದು. ಇದು ಸ್ಲೀವ್ ಬಂದು ಉದ್ದ ಬರುತ್ತೆ ಇದಕ್ಕೆ. ಹಿಂದೆಗಡೆ ಈ ಥರ ಡಿಸೈನ್ಸ್ ಹೇಳಿದರು ಅವರು, ಡಿಸೈನ್ ಮಾಡಿದ್ದೀನಿ. ಮತ್ತು 4 ಬ್ಲೌಸ್ಗಳಿಗೂ ಪ್ಯಾಡ್ ಹಾಕಿದ್ದೀನಿ ನಾನು ಅವರಿಗೆ. ಇದರಲ್ಲೂ ಸಹ ಸೇಮ್ ಹುಕ್ಸೇ ಬಂದಿತ್ತು, ಹುಕ್ಸ್ ಬಂದಿಲ್ಲ, ಅದಕ್ಕೆ ಅವರು ದಾರ ಹಾಕ್ಕೊಟ್ಬಿಡಿ ಅಂತ 4ಕ್ಕೂ ಹೇಳಿದರು. 4ಕ್ಕೂ ಮಾಡಿದ್ದೀನಿ ನಾನು ಇವಾಗ ಇದಕ್ಕೆ. ಇದು ಅಕ್ಕ ತಂಗಿ ಇಬ್ಬರದು ಬ್ಲೌಸ್ ಇದು. ಒಬ್ಬರದು ತಂಗಿದು ಒಂದು ಬ್ಲೌಸು ಮತ್ತು ಅಕ್ಕಂದು 2-3 ಬ್ಲೌಸು. ಅವರು ಅಕ್ಕ ತಂಗಿಗೆ ಒಂದೇ ಥರನೇ ಫ್ಲವರ್ ಕೊಟ್ಟಿದ್ದೀನಿ ನಾನು. ನೋಡಿ ಇದು ಆರೆಂಜ್ ಕಲರು ಮತ್ತು Orange colour, purple colour blouse ಇದು. ಸ್ಯಾರಿ ಬ್ಲೌಸೂ ಸೇಮ್ ಬಾರ್ಡ್ರ್ ಯಾವ ಕಲರೇ ಅದೇ ಕಲರೇ ಬಂದಿದೆ. ಇವರು ಸಣ್ಣ ಬಾರ್ಡ್ರು, ಹಿಂದೆಗಡೆ ದೊಡ್ಡ ಬಾರ್ಡ್ರು, ಚಿಕ್ಕ ಬಾರ್ಡ್ರು ಎರಡು ಬರುತ್ತೆ. ಅದನ್ನು ಚಿಕ್ಕದು ಕಟ್ ಮಾಡಿ ಮುಂದೆಗಡೆ ಫ್ರಂಟ್ ಡಿಸೈನ್ ಕೊಟ್ಟಿದ್ದೀನಿ. ಬ್ಯಾಕಲ್ಲಿ ಈ ಥರ ಕೊಟ್ಟಿದ್ದೀನಿ. ಇದು ಬ್ಯಾಕ್ ಹುಕ್ ಬರುತ್ತೆ. ಮುಂದೆಗಡೆ ಕಟ್ ವರ್ಕ್ ಡಿಸೈನ್ ಕೊಟ್ಟಿದ್ದೀನಿ. ಹಿಂದೆಗಡೆ ಮೂರು ಮೂರು ಫ್ಲವರ್ ಕೊಟ್ಟಿದ್ದೀನಿ ಇದಕ್ಕೆ. ಪ್ರಿನ್ಸಸ್ ಕಟ್ ಬ್ಲೌಸೆ, ನಾಲ್ಕು ಪ್ರಿನ್ಸಸ್ ಕಟ್ ಬ್ಲೌಸೆ, ನಾಲ್ಕಕ್ಕೂ ಪ್ಯಾಡ್ ಹಾಕಿದ್ದೀನಿ ಇದಕ್ಕೆ. ಮತ್ತು ಅಕ್ಕ ತಂಗಿರು ಡಿಫ್ರೆಂಟ್ ಡಿಫ್ರೆಂಟ್ ಬ್ಲೌಸನ್ನು ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ಇದು ನೋಡಿ, ಇದೊಂದು colour cream colour, light cream colour ಮತ್ತು ಮೆರೂನ್ ಕಲರು ಬ್ಲೌಸ್ ಪೀಸ್ ಇದು. ನೋಡಿ, ಬಾರ್ಡ್ರ್ ಯಾವ ಕಲರ್ ಕೊಟ್ಟಿದ್ದಾರೆ ಅದೇ ಥರನೇ ಬ್ಲೌಸ್ ಕೊಟ್ಟಿದ್ದಾರೆ. ನಾನು ಅದೇ ಕಲರಲ್ಲಿ ಪೈಪಿಂಗ್ ಮಾಡಿದ್ದೀನಿ ಮತ್ತು ಸ್ಲೀವ್ಗೆ ಬಾರ್ಡ್ರ್ ಇತ್ತು, ಬಾರ್ಡ್ರ್ ಸಹ ಹಾಕಿದ್ದೀನಿ ನಾನು ಇವಾಗ ಅದಕ್ಕೆ. ಮತ್ತು ಇದೊಂದು ಸ್ಯಾರಿನೂ ಒಂದೇ ಕಲರು, ಬ್ಲೌಸು ಒಂದೇ ಕಲರು. ಇದಕ್ಕೂ ಸಹ ಸೇಮ್ ಬ್ಲೌಸ್ ಸ್ಟಿಚಿಂಗ್ ಮಾಡಿದ್ದೀನಿ ಮತ್ತು ಪೈಪಿಂಗ್ ಮಾಡಿದ್ದೀನಿ ಲೈಟ್ ಸಿಲ್ವರ್ ಕಲರಲ್ಲಿ. ಇದೊಂದು ಬ್ಲೌಸ್ ಇದು. ಇದು ಬ್ಲೌಸಲ್ಲೇ ವರ್ಕ್ ಬಂದಿತ್ತು. ಇದು ಒಬ್ಬರು ಕಸ್ಟಮರು ನಾಲ್ಕು ಬ್ಲೌಸ್ ಕೊಟ್ಟಿದ್ದಾರೆ, ಇನ್ನೊಬ್ಬರು ಕಸ್ಟಮರು ಮೂರು ಬ್ಲೌಸ್ ಕೊಟ್ಟಿದ್ದಾರೆ. ಈಗ ತೋರಿಸ್ತಾ ಇರೋದು, ಫಸ್ಟ್ ತೋರಿಸಿದ್ದು ಒಬ್ಬರು ಕಸ್ಟಮರು ನಾಲ್ಕು ಬ್ಲೌಸು, ಈಗ ಒಬ್ಬ ಕಸ್ಟಮರ್ ತೋರಿಸೋದು ಮೂರು ಬ್ಲೌಸು. ಬ್ಲೌಸು ಇದರಲ್ಲಿ ಬ್ಲೌಸು ವರ್ಕ್ಗೆ ಬಾಧೆ ಬಂದಿತ್ತು ಮತ್ತು ಸ್ಲೀವ್ಗೆಲ್ಲನೂ ಸ್ಟೋನ್ ಅಂಟಿಸಿದ್ರು. ಇದು ವರ್ಕೆಲ್ಲ ಅವರೇ ಮಾಡೋದ್ರಿಂದ ನಾನು ಸ್ಟಿಚಿಂಗ್ ಅಷ್ಟೇ ಮಾಡಿದೆ. ಇದು ಈ ಕಸ್ಟಮರ್ದು ಎರಡು ಬ್ಲೌಸ್ ಇದೆ. ಇದು ವೆಲ್ವೆಟ್ ಬ್ಲೌಸ್ ಇದು. ಗ್ರೀನ್ ಕಲರು, ಬ್ಲ್ಯಾಕ್ ಕಲರು ಎರಡು ಕಲರಲ್ಲೂ ಗೋಲ್ಡ್ ಕಲರ್ಗೆ ಸ್ಲೀವ್ಗೆ ಬ್ಯಾಕ್ಗೆ ಪೈಪಿಂಗ್ ಮಾಡಿದ್ದೀವಿ. ಮತ್ತು ಇದೊಂದು ಗೋಪುರ ಡಿಸೈನ್ ಇದು. ಇದು ತುಂಬ ಬ್ಲೌಸಸ್ ಮಾಡಿದ್ದೀನಿ ಇದಕ್ಕೆ. Green colour blouse, copper colour border ಬಂದಿದೆ ಸ್ಲೀವ್ಗೆ. ನೆಕ್ಕಿಗೆಲ್ಲನೂ ಕಾಪರ್ ಕಲರ್ ಲೇಸ್ ಹಾಕಿದ್ದೀನಿ ಸಣ್ಣದಾಗಿ. ಮತ್ತು ಇದೊಂದು ಬ್ಲೌಸ್ ನೋಡಿ, ಇದು ಯಾವ ಥರ ಬಂದಿದೆ ಡಿಸೈನ್ಸು. ಫ್ರಂಟು ಬ್ಯಾಕು ಡಿಸೈನ್ ನೋಡಿ ಯಾವ ಥರ ಬಂದಿದೆ. ಇದು ನಾನು ಆಗಲೇ ವೀಡಿಯೋ ಮಾಡಿದ್ದೆ, ಅದನ್ನು ಡೈರೆಕ್ಟಾಗಿ ತೋರಿಸಿದೆ. ಇದು ಫೋಟೋ ತೊಗೊಂಡು ತೋರಿಸ್ತಾ ಇದ್ದೀನಿ ನೋಡಿ. ಫ್ರಂಟು ಬ್ಯಾಕು ಈ ಥರ ಎಲ್ಲ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ ಇವಾಗ. ಇದೆಲ್ಲ ನಾರ್ಮಲ್ ಪೈಪಿಂಗ್ ಬ್ಲೌಸುಗಳು, ಅದನ್ನು ಏನು ತೋರಿಸಲಿಲ್ಲ ನಾನು ಇವಾಗ ಇದಕ್ಕೆ. ಇದೊಂದು ಬ್ಲೌಸ್ ನೋಡಿ, ಡಾರ್ಕ್ ಕಾಫಿ ಕಲರು, ಸ್ಯಾರಿ ಬಂದು ಲೈಟ್ ಬ್ಲೂ ಕಲರ್ ಇದೆ. ಕಸ್ಟಮರು ನಮ್ಗೆ ಇದೇ ಥರನೇ ಡಿಸೈನ್ ಮಾಡಿಕೊಡಿ ಬ್ಯಾಕಲ್ಲಿ ಅಂತ ಹೇಳಿದರು. ಕೆಳಗಡೆ ಪ್ಯಾಚ್ ವರ್ಕ್ ಮಾಡಿ ಅದಕ್ಕೆ ಕಾಪರ್ ಕಲರ್ ಲೇಸಲ್ಲಿ ಲೇಸ್ ಹಾಕಿದ್ದೀನಿ ನಾನು ಇವಾಗ ಇದಕ್ಕೆ. ಮತ್ತು ಸೆಂಟ್ರಲ್ಲಿ ಒಂದು ಮಣಿ ಹಾಕಿದ್ದೀನಿ. ಇದು ಫ್ರಂಟಲ್ಲಿ ಒಂದು ಸೈಡ್ ಲೇಸ್ ಬರುತ್ತೆ. ಇದು ನೋಡಿ, ಮಧುಬಾಲ ಬ್ಲೌಸ್ ಸ್ಟಿಚಿಂಗ್ ಇದು. ಇದಕ್ಕೆ ಪ್ಯಾಡ್ ಹಾಕಿದ್ದೀನಿ. ಇದು ಹಿಂದೆಗಡೆ ಬಟನ್ಸ್ ಇದು. ಕಟ್ಟೋದಕ್ಕೆ ದಾರ ಇಲ್ಲ ಅಂದ್ಬಿಟ್ಟು ಸಿಲ್ವರ್ ಗೋಲ್ಡ್ ಕಲರಲ್ಲಿ ಪೈಪಿಂಗ್ ಮಾಡಿದ್ನಲ್ವ, ಆ ಪೈಪಿಂಗಲ್ಲಿ ಹಿಂದೆ ಕಡೆಗೆ ಮತ್ತು ಫ್ರಂಟಿಗೆ ದಾರ ಕಟ್ಟೋಕ್ಕೆ ಹಾಕಿದ್ದೀನಿ. ಇದು ಬ್ಯಾಕಲ್ಲಿ ಬರುತ್ತೆ, ಇದು ಬ್ಯಾಕ್ ಹುಕ್ ಬರುತ್ತೆ ಮತ್ತು ಕಪ್ಸ್ ಹಾಕಿದ್ದೀನಿ ಇದಕ್ಕೆ. ನೋಡಿ ಯಾವ ಥರ ಬಂದಿದೆ. ಇದು gold black colour sari blouse ಇದು. ಇವರು ಸ್ಲೀವ್ ಲೆಂತ್ ಉದ್ದ ಲಾಂಗ್ ಬೇಕು ಅಂತ ಹೇಳಿದ್ರು. 21 ಇಂಚು ಸ್ಲೀವ್ ಉದ್ದ ಇದು. ಮುಂದೆಗಡೆ ಹುಕ್ಕು ಪ್ಯಾಡ್ ಹಾಕಿದ್ದೀನಿ ಮತ್ತು ಹಿಂದೆಗಡೆ ಹಾರ್ಟ್ ಶೇಪಲ್ಲಿ ನೆಕ್ ಡಿಸೈನ್ ಇದೆ. ಇದು ಕಟ್ಟೋದಕ್ಕೆ ಮೂರು ಮೂರು ಬಂಚಸ್ ಹಾಕಿದ್ದೀನಿ ಗೋಲ್ಡ್ ಬ್ಲ್ಯಾಕ್ ಕಲರಲ್ಲಿ. ಇದು ಲೈಟ್ ಬ್ಲೂ ಕಲರಲ್ಲಿ ಸ್ಯಾರಿ ಇದು. ಕಸ್ಟಮರ್ ನಮಗೆ ಈ ಥರ ಡಿಸೈನ್ ಮಾಡಿಕೊಡಿ ಅಂತ ಹೇಳಿದರು. ಲೇಸ್ ಇರಲಿಲ್ಲ, ಲೇಸು ಆನ್ಲೈನಲ್ಲಿ ಬುಕ್ ಮಾಡಿ ಫ್ರಂಟು ಬ್ಯಾಕು ಸ್ಲೀವ್ಗೆಲ್ಲನೂ ಹಾಕಿದ್ದೀನಿ ನೋಡಿ. ಇದು ಬ್ಯಾಕ್ ಹುಕ್ ಬರುತ್ತೆ, ಫ್ರಂಟಲ್ಲಿ ರೌಂಡ್ ಬರುತ್ತೆ ಮತ್ತು ಮುಂದುಗಡೆ ಪಟ್ಟಿ ಬರುತ್ತೆ.